ಎಲ್ಲೆಂದರಲ್ಲಿ ಕಸ ಎಸೆಯಬಾರದೆಂದು ಉಳ್ಳಾಲ ನೇತ್ರಾವತಿ ಸೇತುವೆ ಹಾಗೂ ಅಡ್ಯಾರ್ ಬಳಿ ಫ್ಲೆಕ್ಸ್ ಕಾರ್ಡ್ ಹಿಡಿದು ಏಕಾಂಗಿಯಾಗಿ ನಿಂತು ಗಮನ ಸೆಳೆದಿದ್ದ ಪರಿಸರ ಪ್ರೇಮಿ ಹಸಿರು ದಳದ ನಾಗರಾಜ್ ಬಜಾಲ್ ಇದೀಗ ಮತ್ತೊಮ್ಮೆ ಗಮನ ಸೆಳೆದಿದ್ದಾರೆ. ಸಾರ್ವಜನಿಕರಲ್ಲಿ ತ್ಯಾಜ್ಯ ನಿರ್ವಹಣೆ ಮತ್ತು ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಾರವಾರದಿಂದ ಮಂಗಳೂರಿನವರೆಗೆ ಏಕಾಂಗಿ ಪಾದಯಾತ್ರೆ ಆರಂಭಿಸಿದ್ದ ನಾಗರಾಜ್ ಅವರು ಇದೀಗ ನವೆಂಬರ್ 2ರಂದು ಮಂಗಳೂರಿಗೆ ತಲುಪಿದ್ದಾರೆ. ಹಸಿರು ನಡಿಗೆ ಪ್ರತಿ ಹೆಜ್ಜೆ ಸ್ವಚ್ಛತೆಯೆಡೆಗೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಾಗರಾಜ್ ಬಜಾಲ್ ಅವರು ಕಾಲ್ನಡಿಗೆ ನಡೆಸಿದ್ದರು. ಅಕ್ಟೋಬರ್ 27ರಂದು ಬೆಳಿಗ್ಗೆ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಪಾದಯಾತ್ರೆಗೆ ಚಾಲನೆ ನೀಡಿದ್ದರು. ಅಲ್ಲಿಂದ ಆರಂಭವಾದ ಅವರ ನಡಿಗೆ ನವೆಂಬರ್ 2ರ ಮಧ್ಯಾಹ್ನ ಮಂಗಳೂರಿನಲ್ಲಿ ಕೊನೆಯಾಗಿದೆ. ಕುಮಟಾದಿಂದ ಹೊರಡುವಾಗ ಒಂದು ಹೆಣ್ಣು ಶ್ವಾನವನ್ನು ಏಳೆಂಟು ನಾಯಿಗಳು ಬೊಗಳುತ್ತಾ ಕಚ್ಚಲು ಯತ್ನಿಸುತ್ತಿತ್ತು. ಆ ನಾಯಿಗಳಿಂದ ಅದನ್ನು ರಕ್ಷಿಸಿದೆ. ಅಲ್ಲಿಂದ ಅದು ನನ್ನ ಹಿಂದೆಯೇ ಬರಲು ಪ್ರಾರಂಭಿಸಿತು. ಪೊಲೀಸ್ ಠಾಣೆ, ಪಂಚಾಯತ್ ಸೇರಿದಂತೆ ಎಲ್ಲೇ ಹೋದರೂ ಅಲ್ಲಿಗೆ ಬಂದು ಕುಳಿತು ನಾನು ಹೊರಟಾಗ ಅದು ಹಿಂಬಾಲಿಸುತ್ತಿತ್ತು. ಇಡಗುಂಜಿವರೆಗೆ ಸುಮಾರು 45 ಕಿಲೋಮೀಟರ್ ನಡೆದುಕೊಂಡು ಬಂದಿದೆ. ಅದಕ್ಕೆ ಚಾರ್ಲಿ ಎಂದು ಹೆಸರಿಟ್ಟಿದ್ದೆ. ಇಡಗುಂಜಿಯಲ್ಲಿ ರಾತ್ರಿ ಹೋಟೆಲ್ನಲ್ಲಿ ವಾಸ್ತವ್ಯವಿದ್ದೆ. ಹೋಟೆಲ್ ಹೊರಗಿದ್ದ ನಾಯಿ ಮರುದಿನ ಬೆಳಿಗ್ಗೆ ಎದ್ದು ನೋಡುವಾಗ ಇರಲಿಲ್ಲ. ಹುಡುಗಾಡಿದರೂ ಎಲ್ಲೂ ಸಿಗಲಿಲ್ಲ ಎಂದು ನಾಗರಾಜ್ ಬೇಸರ ವ್ಯಕ್ತಪಡಿಸಿದ್ದರು. ಇಂದಿನ ದಿನಗಳಲ್ಲಿ ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾಗಿರುವ ತ್ಯಾಜ್ಯ ವಿಲೇವಾರಿಯ ಬಗ್ಗೆ ಜಾಗೃತಿ ಮೂಡಿಸುವ ನಾಗರಾಜ್ ಕಾರ್ಯ ಶ್ಲಾಘನೀಯ. ಜೊತೆಗೆ ಪರಿಸರ ಸಂರಕ್ಷಣೆ ಬಗ್ಗೆ ಕೂಡ ಅವರು ಜನತೆಗೆ ತಿಳಿ ಹೇಳುತ್ತಿರುವ ಅಭಿನಂದನೀಯ ಕಾರ್ಯ. Tulunadu News ಪರವಾಗಿ ಅವರಿಗೆ ಆತ್ಮೀಯ ಧನ್ಯವಾದಗಳು ಮತ್ತು ಅಭಿನಂದನೆಗಳು.
ಯಾತ್ರೆಯನ್ನ ಮಾಡ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಕಸ ನಿರ್ವಹಣೆಯ ಬಗ್ಗೆ ಜನರಿಗೆ ಜಾಗೃತಿಯನ್ನು ಮೂಡಿಸುವುದು. ಅದರೊಟ್ಟಿಗೆ ಕಾರವಾರದಿಂದ ಮಂಗಳೂರಿನವರೆಗೆ ಸಮುದ್ರ ಕಡಲ ತೀರದಲ್ಲಿ ಬಹಳಷ್ಟು ಪ್ಲಾಸ್ಟಿಕ್ಗಳು ಇವತ್ತು ದಿನದಿಂದ ದಿನಕ್ಕೆ ಅದರ ಹರಿವು ಜಾಸ್ತಿ ಆಗ್ತಾ ಇದೆ, ಸಮುದ್ರಕ್ಕೆ ಸೇರ್ತಾ ಇದೆ. ಇದಕ್ಕೆ ಈ ಮೂಲ ಕಾರಣಗಳು ಏನೆಂಬುದರ ಬಗ್ಗೆ ಒಂದು ಅಧ್ಯಯನ ನಡೆಸಬೇಕು, ಅದರೊಟ್ಟಿಗೆ ಜನ ಜಾಗೃತಿಯನ್ನು ಮೂಡಿಸಬೇಕು ಎಂಬ ಉದ್ದೇಶದಿಂದ ಮೊನ್ನೆ 27 ತಾರೀಕಿನಂದು ಸೋಮವಾರ ದಿವಸ ಉತ್ತರ ಕನ್ನಡ ಜಿಲ್ಲಾಧಿಕಾರಿಗಳು ಇದಕ್ಕೆ ಚಾಲನೆ ನೀಡಿದ ನಂತರ ಅಲ್ಲಿನ ಜಿಲ್ಲಾ ಪಂಚಾಯತ್ನ ಅಧಿಕಾರಿಗಳ ಜೊತೆ ಸಂವಾದವನ್ನು ನಡೆಸಿ ನಾವು ಈ ಒಂದು ನಡಿಗೆಯನ್ನು ಆರಂಭಿಸಿದ್ದು. ಪ್ರತಿ ದಿವಸ ನಾನು ಬೆಳಿಗ್ಗೆ ಅಲ್ಲಿ ಕಾರವಾರದಿಂದ ಆರಂಭ ಆದ ನಂತರ ಅಲ್ಲಿರುವಂತಹ ಪಂಚಾಯತ್ಗಳಾಗಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು, ಶಾಲಾ ಕಾಲೇಜುಗಳಾಗಿರ್ಬೋದು, ಸಂಘ ಸಂಸ್ಥೆಗಳಲ್ಲಿ, ಸಾರ್ವಜನಿಕರಲ್ಲಿ ತ್ಯಾಜ್ಯ ನಿರ್ವಹಣೆ ಬಗ್ಗೆ ಮಾತುಕತೆಗಳನ್ನು ನಡೆಸಿ, ಸಂವಾದಗಳನ್ನು ನಡೆಸಿ ನಾನು ಬರ್ತಾ ಇದ್ದೇನೆ. ಬರುವಾಗ ರಸ್ತೆ ಹೆದ್ದಾರಿಗಳಲ್ಲಿ ಬಹಳಷ್ಟು ಕಸಗಳು ತುಂಬಿ ತುಳುಕ್ತಾ ಇದೆ. ಕಾರಣಗಳೇನಂತ ಹೇಳಿದ್ರೆ, ಒಂದು ವ್ಯವಸ್ಥೆಗಳ ಕೊರತೆ. ಅಲ್ಲಿಂದ ಇಲ್ಲಿ ಬರುವವರೆಗೆ ಕೂಡ ಯಾವುದೇ ಪಂಚಾಯತಲ್ಲಿ ಕೂಡ ಸರಿಯಾದ ಒಂದು ಕಸದ ನಿರ್ವಹಣೆ ಆಗದ ಕಾರಣದಿಂದಾಗಿ ಎಲ್ಲ ಕಸಗಳು ಕೂಡ ಸಮುದ್ರದ ಪಾಲಾಗ್ತಾ ಇದೆ, ಆ ಹೆದ್ದಾರಿಗಳಲ್ಲಿ ಬೀಳ್ತಾ ಇದೆ. ಇದನ್ನ ಇದು ಮಾಡ್ತಾ ಒಟ್ಟಿಗೆ ಶಾಲೆಗಳಿಗೆ ಹೋಗಿ ಶಾಲೆಗಳಲ್ಲಿ ಕಸದ ನಿರ್ವಹಣೆಯನ್ನು ಹೇಗೆ ಮಾಡಬೇಕು, ಅದೇ ರೀತಿ ಬಸ್ ಇರ್ಬೋದು, ಬಸ್ನ ಒಳಗೆ ಹೋಗಿ ಬಸ್ಸಲ್ಲಿ ಕೂಡ ನಾವು ಕಸವನ್ನ ಹೇಗೆ ನಿರ್ವಹಣೆ ಮಾಡಬೇಕು ಎಂಬುದರ ಬಗ್ಗೆ, ದೇವಸ್ಥಾನಗಳಲ್ಲಿ ಕಸವನ್ನು ಹೇಗೆ ನಿರ್ವಹಣೆ ಮಾಡಬೇಕು ಎಂಬುದರ ಬಗ್ಗೆ ನಾವು ಮಾಹಿತಿಗಳನ್ನ ನೀಡ್ತಾ ಬರ್ತಾ ಇದ್ದೇನೆ. ಇವತ್ತು ಅಂದ್ರೆ ಆದಿತ್ಯವಾರ, ಇವತ್ತೊಂದು 4 ಗಂಟೆಗೆ ಇದೊಂದು ನಡಿಗೆಯನ್ನ ಕೊನೆಗೊಳಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ನಾನು ಒಂದು ಅಧ್ಯಯನ ಒಂದಷ್ಟು ಕಲ್ತಿದ್ದೇನೆ ಮತ್ತು ಒಂದಷ್ಟು ತಿಳಿಸಿದ್ದೇನೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಈ ಪಂಚಾಯತ್ಗಳಲ್ಲಿ ಯಾವ ರೀತಿಯ ಕಾರ್ಯಕ್ರಮಗಳನ್ನ ಮಾಡಬಹುದು ಎಂಬುದರ ಬಗ್ಗೆ ಅಧಿಕಾರಿಗಳ ಜೊತೆ ಕೂಡ ಚರ್ಚೆ ಮಾಡಲಿಕ್ಕೆ ಮತ್ತು ನನ್ನ ವರದಿಗಳನ್ನು ಕೂಡ ನಾನು ನೀಡಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ಇದರ ಬಗ್ಗೆ ಮುಂದಿನ ಕಾರ್ಯಕ್ರಮಗಳು ಏನಾಗುತ್ತೆ ಎಂಬುದನ್ನು ನೋಡ್ಕೊತಾ ಇದ್ದೇನೆ.
ಸರ್, ಈಗ ನಿತ್ಯ ಎಷ್ಟು ಕಿಲೋಮೀಟರ್ ನಡ್ಕೊಂಡು ಬರ್ತಾ ಇದ್ದೀರಾ?
ನಿತ್ಯ ಬೆಳಿಗ್ಗೆ ಒಂದು 4 ಗಂಟೆಯಿಂದ ಆರಂಭಿಸಿ ಒಂದು 11 ಗಂಟೆ ತನಕ ನಾನು 25 ಕಿಲೋಮೀಟರ್ಗಳಷ್ಟು ನಾನು ಒಂದು ಟಾರ್ಗೆಟ್ ಮಾಡ್ಕೊಂಡು ನಾನು ಬರ್ತಾ ಇದ್ದೇನೆ. 11 ಗಂಟೆ ನಂತರ 4 ಗಂಟೆಯವರೆಗೂ ತುಂಬಾ ಬಿಸಿಲಿರುವ ಕಾರಣದಿಂದ ಅಲ್ಲಿರುವಂಥ ಪಂಚಾಯತ್ ಆಗಿರ್ಬೋದು, ಶಾಲೆಗಳಿಗೆ ಭೇಟಿ ಕೊಡ್ತಾ ಇರೋದು, ಅದೇ ರೀತಿ ಸಾರ್ವಜನಿಕರಲ್ಲಿ ಅಲ್ಲಲ್ಲಿ ಮಾತುಕತೆಗಳನ್ನು ನಡೆಸಿ 4 ಗಂಟೆಯಿಂದ ಮತ್ತೆ 8 ಗಂಟೆ ತನಕ ಒಟ್ಟು 40ರಿಂದ 45 ಕಿಲೋಮೀಟರ್ನ ಪ್ರತಿ ದಿವಸ ಕ್ರಮಿಸ್ತಾ ಇದ್ದೇವೆ. ಕೊನೆಯ 2 ದಿವಸ ಮಾತ್ರ ಸ್ವಲ್ಪ ಜಾಸ್ತಿ ಆಯಿತು. ಅಂದ್ರೆ ಪಂಚಾಯತ್ ಮತ್ತು ಶಾಲೆಗಳು ರಜೆ ಆಗಿರುವ ಕಾರಣದಿಂದ ಆ ಟೈಮನ್ನು ಕೂಡ ನಾನು ನಡಿಗೆಗೆ ಬಳಸಿದ್ದೇನೆ. ಒಂದು ದಿವಸ ಮುಂಚಿತವಾಗಿ ಮಂಗಳೂರಿಗೆ ತಲುಪಿದ್ದೆ ನಾನು.
ಈಗ ನಿಮ್ ಜೊತೆ ಆರಂಭಿಸುವಾಗ ಒಂದು ನಾಯಿ ಕೂಡ ನಿಮ್ಮ ಹಿಂದೆನೆ ಬರ್ತಾ ಇತ್ತು ಅಂತ ಹೇಳಿ.
ಹೌದು, ಅದು ಕುಮಟದ ಹತ್ರ. ಹಾಗೂ ನಾನು ಬೆಳಿಗ್ಗೆ ಒಂದು 4 ಗಂಟೆಗೆ ಎದ್ದು ಬರುವಾಗ ಒಂದು ಹೆಣ್ಣು ನಾಯನ್ನ ಒಂದು 7-8 ಗಂಡು ನಾಯಿಗಳು ಅದನ್ನ ಕಚ್ಚಿ ಇದು ಆಕ್ರಮಣ ಮಾಡ್ತಾ ಇದ್ದು. ನಾನು ಅದನ್ನ ಓಡಿಸಿದ ನಂತರ ನಾನು ನಡ್ಕೊಂಡು ಬರ್ತಾ ಇದ್ದೆ. ಬರುವಾಗ ಅದು ನಿರಂತರವಾಗಿ ನನ್ನ ಹಿಂದೆ ಬರ್ತಾ ಇದೆ. ನಾನು ಹೋಗು ಹೋಗು ಅಂತ ಹೇಳಿದ್ರು ಕೂಡ ಹೋಗ್ತಾ ಇರ್ಲಿಲ್ಲ. ಸುಮಾರು ಆ ದಿವಸ ನಾನು ಒಂದು 45ರಿಂದ 50 ಕಿಲೋಮೀಟರ್ ನಾನು ಮುರುಡೇಶ್ವರದವರೆಗೆ ನಾನು ಬಂದಿದ್ದೆ ನಡ್ಕೊಂಡು. ನನ್ನ ಹಿಂದೆನೇ ಬರ್ತಾ ಇತ್ತು. ಮತ್ತೆ ನಾನು ಊಟ ಹಾಕಿದ್ದೆ. ರಾತ್ರಿ ಮಲಗುವ ಮೊದಲು ಕೂಡ ನಾನು ಅದಕ್ಕೆ ಬಿರಿಯಾನಿ ಊಟವನ್ನು ಕೂಡ ನಾನು ಕೊಡಿಸಿದ್ದೆ. ಚೆನ್ನಾಗಿ ಊಟ ಮಾಡಿ ಮಲಗಿತ್ತು. ಆದ್ರೆ ಬೆಳಿಗ್ಗೆ ಎದ್ದು ನೋಡುವಾಗ ಅಲ್ಲಿದ್ದ ಸೆಕ್ಯೂರಿಟಿ ಹೇಳಿದ್ರು, ಇಲ್ಲಿ ಬೇರೆ ಬೇರೆ ನಾಯಿಗಳು ಬಂದು ಅದನ್ನ ಕಚ್ಚಿ ಓಡಿಸ್ಬಿಟ್ಟಿದ್ದೆ ಅಂತೇಳಿ. ಬಹಳಷ್ಟು ಬೇಸರ ಆಗಿತ್ತು. ನಾನು ಒಂಟಿಯಾಗಿ ಹೋಗ್ತಾ ಇದ್ದೆ, ಒಂದು ಜಂಟಿಯಾಗಿ ನನ್ನೊಟ್ಟಿಗೆ ಬರ್ತಾ ಇತ್ತು. ಬಹಳಷ್ಟು ಪ್ರೀತಿ ಕೂಡ ಕಾಣಿಸ್ತಾ ಇತ್ತು. ನನ್ಗೂ ಒಂದು ಜೊತೆಗಾರ ಆಗಿತ್ತು. ಅದು ಹೋಗಿದ್ದು ಖಂಡಿತವಾಗಿಯೂ ಮತ್ತೆ ಬೇಸರ ಆಗಿತ್ತೆ. ಒಂದು ಅರ್ಧ ಗಂಟೆ ಹುಡುಕಿದ್ದೇನೆ ಅಲ್ಲಲ್ಲಿ ಸುತ್ತಮುತ್ತ ಎಲ್ಲ, ಬಟ್ ಸಿಗ್ಲಿಲ್ಲ.
ಸರ್, ಈಗ ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬರ್ತಾ ಇದ್ದೀರಾ, ರೆಸ್ಟಿಗೆಲ್ಲ ಯಾವ ರೀತಿಯಾಗಿ ರೆಸ್ಟ್ ಎಲ್ಲ ಎಲ್ಲಿ ಮಾಡ್ತಾ ಇದ್ದೀರಿ?
ರೆಸ್ಟಿಗೆ ಅಂತ ನಾನು ನಿಜವಾಗ್ಲೂ ಯಾವುದೇ ಪ್ಲಾನ್ ಮಾಡಿಲ್ಲ, ಅಥವಾ ಯಾರನ್ನ ಸೇರಿಸಿ ಅಲ್ಲಿ ಯಾರಿದ್ದಾರೆ ಎಂಬುದರ ಬಗ್ಗೆ ಏನಿಲ್ಲ. ನಿರಂತರವಾಗಿ ಜಸ್ಟ್ ನಾನು ಬರ್ತಾ ಇದ್ದೇನೆ, ಯಾರು ಸಿಗ್ತಾರೆ ಆ ರೀತಿ ಮಾತಾಡ್ತಾ ಇದ್ದೇನೆ. ಪ್ಲಾನ್ ಇರಲಿಲ್ಲ. ಎಲ್ಲಿ ಆಯಾಸ ಆಗುತ್ತೆ, ಅಲ್ಲಿ ಏನಾದರೂ ಉಳ್ಕೊಳ್ಳುವ ವ್ಯವಸ್ಥೆ ಇದ್ರೆ, ಒಂದು ದಿವಸ ನನಗೆ ದೇವಸ್ಥಾನದಲ್ಲಿ ಒಂದು ಅವಕಾಶ ಸಿಕ್ತು, ಒಂದು ಕಡೆ ಪಂಚಾಯತ್ಗಳಲ್ಲಿ ಅವಕಾಶ ಸಿಕ್ತು, ಮತ್ತೊಂದು ಕಡೆ ಶಾಲೆಯಲ್ಲಿ ಅವಕಾಶ, ಮತ್ತೆ ಒಂದೆರಡು ಸಲ ನಾನೇ ಹೋಟೆಲ್ ಅನ್ನು ಬುಕ್ ಮಾಡಿ ಅಲ್ಲಿ ನಾನು ಕೂತ್ಕೊಂಡಿದ್ದೆ. ಮತ್ತು ಕೊನೆ ದಿವಸ ನಾಳೆ ನಾನು ನಿನ್ನೆ ಒಂದು ನನ್ನ ಸರ್ ಬಂದಿದ್ರು, ಉಡುಪಿಯಲ್ಲಿ ನನ್ನೊಟ್ಟಿಗೆ ಜಾಯ್ನ್ ಆಗಿದ್ರು. ಸೊ ಅವರು ನನ್ನ ನಿನ್ನೆ ಒಂದು ಉಳ್ಕೊಳ್ಳುವ ವ್ಯವಸ್ಥೆಯನ್ನ ಮಾಡಿದ್ರು. ಅದೇ ರೀತಿ ರಸ್ತೆ ಬದಿಯಲ್ಲಿ ಬರುವಾಗ ಬಹಳಷ್ಟು ಜನರು ಸಪೋರ್ಟ್ ಮಾಡ್ತಾ ಇದ್ರು, ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಡ್ತಾ ಇದ್ರು. ನಮ್ಮನ್ನ ನೋಡಿ ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ಮತ್ತೆ ಇದ್ರ ಬಗ್ಗೆ ಆಸಕ್ತಿ ಇದ್ದವರು ಬಹಳಷ್ಟು ಜನ ರಸ್ತೆ ಮಧ್ಯದಲ್ಲಿ ಸಿಕ್ಕು ಪ್ರೋತ್ಸಾಹ ಕೊಡ್ತಿದ್ರು. ಕೆಲವರು ನನ್ನೊಟ್ಟಿಗೆ ಹೆಜ್ಜೆ ಕೂಡ ಹಾಕಿದ್ರು, ಕೆಲವು ಕಿಲೋಮೀಟರ್ಗಳವರೆಗೆ ಹೆಜ್ಜೆ ಹಾಕ್ತಾ ಇದ್ರು ಅವರ ಒಂದು ಇದಕ್ಕೋಸ್ಕರ. ಬಹಳಷ್ಟು ಖುಷಿ ಅನಿಸ್ತು, ಅಂತ ಒಂದು ಸ್ಫೂರ್ತಿಯಾಗಿತ್ತು ನಮ್ಗೆ ಕೂಡ.
ಯಾವುದೇ ರೀತಿಯ ತೊಂದರೆಗಳೇನು?
ತೊಂದರೆಗಳಂತೇನಿಲ್ಲ, ಕೆಲವು ಕಡೆಗಳಲ್ಲಿ ವಾಗ್ವಾದಗಳು ಬಹಳಷ್ಟು ಜೋರಾಗ್ತಾ ಇತ್ತು. ಅಂದ್ರೆ ಕಸದ ಬಗ್ಗೆ ಮಾತಾಡ್ಲಿಕ್ಕೆ ಹೋಗುವಾಗ್ಲೇ ಕಸದ ವಿಚಾರ ತೆಗೆದ ಕೂಡಲೇ ಕೆಲವು ಜನರು ಬಹಳಷ್ಟು, ಎಸ್ಪೆಷಲಿ ನಂಗೆ ಭಟ್ಕಳದಲ್ಲಿ ಒಂದು ಘಟನೆ ನಡೆದಿತ್ತು. ಅಂದ್ರೆ ಅಲ್ಲಿ ನಿಂತಾಗ ಅಲ್ಲಿ ನಾನು ಒಂದು ಗುಂಪಿತ್ತು, ಅಲ್ಲಿ ಇವಾಗ ನಾನು ಕಸದ ಬಗ್ಗೆ ಮಾತಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಒಬ್ರು ಬಂದ್ರು, ಇದೆಲ್ಲ ಸುಮ್ನೆ ನಾಟಕ ಮಾಡೋದು, ಕಸದ ಬಗ್ಗೆ ಎಲ್ಲ ಇದಲ್ಲ, ಸೊ ಇಲ್ಲಿ ಇದು ವ್ಯವಸ್ಥೆನೇ ಸರಿ ಇಲ್ಲ, ನೀವು ದುಡ್ಡು ಮಾಡ್ಲಿಕ್ಕೆ ಬರೋದು, ಆ ರೀತಿಯಲ್ಲಿ ಬಹಳಷ್ಟು ಒಂದು ರೀತಿ ವಾಗ್ವಾದ ಆಯ್ತು ನಮ್ಗೆ. ಮತ್ತೆ ಅವರಿಗೆ ಕೂತ್ಕೊಳ್ಳಿಸಿ ಈ ಟೀಮ್ಗೆ ನಾನು ಏನಂತೇಳಿ ವಿಷಯ ಏನು ಮತ್ತೆ ಏನಾಗ್ತಾ ಇದೆ ಪ್ರಸ್ತುತ ವಿಚಾರಗಳ ಬಗ್ಗೆ ಮಾತಾಡಿದ ನಂತರ ಅವರು ಎಲ್ಲಿವರೆಗೆ ಅಂತಿದ್ರೆ ಮತ್ತೆ ಇದಾಗಿ ನನ್ನನ್ನು ಊಟ ಮಾಡಿಸಿದ್ರೆ ಅವರು ಬಿಡ್ಲಿಲ್ಲ. ಅಲ್ಲಿ ಊಟ ಮಾಡಿಸಿ ನನ್ನನ್ನು ಭಟ್ಕಳದಿಂದ ಅವರು ರೂಮ್ ಎಲ್ಲ ಮಾಡಿಸಿ ನನಗೆ ಕೊಟ್ಟಿದ್ರು. ಯಾರು ನನ್ನ ಹತ್ರ ಗಲಾಟೆ ಮಾಡ್ಲಿಕ್ಕೆ ಬಂದಿದ್ರು ಅವರು ನನಗೆ ಅಲ್ಲಿ ಊಟದ ಮತ್ತೆ ಆ ಒಂದು ವ್ಯವಸ್ಥೆಯನ್ನು ಕೂಡ ಅವರು ಮಾಡಿದ್ರು ಅಲ್ಲಿ ನನಗೆ.
ಈಗ ನಿಮ್ದು ಖರ್ಚು ವೆಚ್ಚ ಎಲ್ಲ ಎಷ್ಟಾಯ್ತು ಸರ್ ಇಲ್ಲಿಂದ ಅಲ್ಲಿಗೆ?
ಖರ್ಚು ವೆಚ್ಚ ನನಗೇನು ದೊಡ್ಡ ಖರ್ಚು ವೆಚ್ಚ ಏನಿರಲಿಲ್ಲ. ಹೋಗುವಾಗ ಒಂದು ಟೀ ಶರ್ಟ್ ನಾನು ತಗೊಂಡಿದ್ದೆ, ಒಂದು ಶೂಸ್ ಒಂದು ತಗೊಂಡಿದ್ದೇನೆ. ಫಸ್ಟ್ ಟೈಮ್ ನಾನೊಂದು ಒಳ್ಳೆ ಶೂಸ್ ಅಂತ ತಗೊಂಡಿದ್ದೆ, ಯಾಕಂದ್ರೆ ಅಷ್ಟು ದೂರ ನಡಿಬೇಕಾದ್ರೆ ಶೂಸ್ ಬೇಕೆಂಬ ಕಾರಣಕ್ಕಾಗಿ. ಮತ್ತೆ ಊಟದ್ದು ಅಲ್ಲಿ ಏನ್ ಜಾಸ್ತಿ ಹೋಟೆಲ್ ORS ಒಂದು ದೊಡ್ಡ ಸ್ವಲ್ಪ ದುಡ್ಡು ಹೋಗಿತ್ತು. ಅಲ್ಲಲ್ಲಿ ನೀರು ಕುಡಿಲಿಕ್ಕೆ ಬಾಳೆಹಣ್ಣು ತಿಂತಾ ಇದ್ದೆ. ಪ್ರತಿ ಒಂದು ಗಂಟೆಗೆ ಒಂದ್ಸಲ ORS ಮತ್ತೆ ಬಾಳೆಹಣ್ಣು ನಾನು ತಿಂತಾ ಇದ್ದೆ. ಮತ್ತೆ ಇಡ್ಲಿ ವಡೆ ಮಾತು ಬಿಟ್ಟರೆ ಬೇರೆ ಯಾವ ಬ್ರೇಕ್ಫಾಸ್ಟ್ ಕೂಡ ನಾನು ಮಾಡಿಲ್ಲ, ಯಾಕಂದ್ರೆ ಭಯ ಇತ್ತು ಯಾವ ರೀತಿ ಇದಾಗುತ್ತೆ ಅಂತ ಹೇಳಿ ಇಡ್ಲಿ ವಡೆ ಮಾತಾಡ್ತೀವಿ. ಮತ್ತೆ ಸಿಂಪಲ್ ಆಗಿ ಒಂದು ಊಟ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ಖರ್ಚಿಲ್ಲ. ಯಾರಾದ್ರೂ ಸಿಕ್ಕಿದ್ರೆ ಕೆಲವರು ಅವರೇ ನನಗೆ ಊಟ ಕೊಡಿಸಿದ್ರು. ಸೊ ಹಾಗೆ ದೊಡ್ಡ ಏನು ಖರ್ಚು ಏನು ಬರಲಿಲ್ಲ. ಮತ್ತೆ ಯಾರು ಕೂಡ ನನಗೆ ಈ ರೀತಿ ಖರ್ಚಿಗೆ ಇದು ಮಾಡ್ಬೇಕಂತ ಏನಿರಲಿಲ್ಲ. ಸೊ ಒಳ್ಳೆ ರೀತಿಯಲ್ಲಿ ಒಂದು ಅನುಭವ.
ಈಗ ನಿಮ್ಮ ಫ್ಯಾಮಿಲಿ ಕೂಡ ಇದರಲ್ಲಿ ಜಾಯಿನ್ ಆಗ್ತದೆ ಅಂತ ಹೇಳ್ತಿದ್ದಾರೆ, ಎಲ್ಲಿಂದ ಎಲ್ಲಿ ತನಕ ಜಾಯಿನ್ ಆಗ್ತಾರೆ ಅಂತ ಹೇಳಿ?
ಖಂಡಿತ ಜಾಯ್ನ್ ಅಂದ್ರೆ ಈಗಾಗಲೇ ನನ್ನ ಹೆಂಡತಿ ಮಕ್ಕಳು ಕೂಳೂರ್ ಹತ್ರ ಸಿಕ್ಕಿದ್ರು. ಅವರೊಂದು 3 ಕಿಲೋಮೀಟರ್ 2 ಕಿಲೋಮೀಟರ್ ಬಂದ್ರು. ಮತ್ತೆ ಮಕ್ಕಳಿದ್ರು, ಅವ್ರಿಗೆ ಆಯಾಸ ಆಗುತ್ತೆ ಅಂತೇಳಿ ಈಗ ಮತ್ತೆ ಈಗ ಇಲ್ಲಿ ಎಕ್ಕೂರಿನಲ್ಲಿ ಕಾಯ್ತಾ ಇದ್ದಾರೆ ನಮ್ದು ದೊಡ್ಡ ಫ್ಯಾಮಿಲಿ. ಮತ್ತೆ ನಮ್ದು ಯುವಕ ಮಂಡಲ ಇದೆ, ನಾನು ಯುವಕ ಮಂಡಲ ಬೆಳೆದಂತ ಯುವಕ ಮಂಡಲ. ಸೊ ಅವರು ಕೂಡ ಅಲ್ಲಿ ಕಾಯ್ತಾ ಇದ್ದಾರೆ. ಸೊ ಅಲ್ಲಿ ಎಂಡ್ ಮಾಡ್ತಾ ಇದ್ದೇವೆ. ಅಲ್ಲಿ ಒಂದು ನಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ಅಲ್ಲಿ ಒಂದು ಎಂಡ್ ಮಾಡ್ತಾ ಇದ್ದೇವೆ. ಮತ್ತೆ ಯಾವುದೇ ರೀತಿಯ ಸಮಾರೋಪ ಸಮಾರಂಭ, ಅದಕ್ಕೆ ಗೆಸ್ಟ್ ಆಗಿರ್ಬೋದು, ಸ್ಪೀಚ್ ಆಗಿರ್ಬೋದು, ಯಾವುದಿಲ್ಲ. ಜಸ್ಟ್ ಹೋದ ಕೆಲಸ ಏನಾಗಿದೆ ಅದೊಂದು ಯಶಸ್ವಿಯಾಗಿ ನಡೆದಿದೆ. ಒಂದು ನಡಿಗೆ ಒಂದಷ್ಟು ಕಲ್ತಿದ್ದೇವೆ ಅದರ ಬಗ್ಗೆ. ಸೊ ಅದೊಂದು ಬಹಳಷ್ಟು ಖುಷಿ ಇದೆ ನಮಗೆ.
ಈಗ ಈ ಮೊದಲು ಸಹ ನೀವು ಇಂಥದ್ದು ಮಾಡ್ತಾ ಇದ್ರಿ, ಅಂದ್ರೆ ರಸ್ತೆ ಬದಿಯಲ್ಲಿ, ಹೈವೇ ಬದಿಯಲ್ಲಿ ಬಿದ್ದಂತ ಕಸವನ್ನು ನೀವೇ ಹೋಗಿ ಎಕ್ತಾ ಇದ್ರಿ, ಮತ್ತೆ ಬೋರ್ಡ್ ಹಿಡ್ಕೊಂಡು ನಿಲ್ತಾ ಇದ್ರಿ.
ಹೌದೌದು.
ಇದೀಗ ವಿಭಿನ್ನವಾಗಿ ಯಾಕೆ ಮಾಡ್ತಿದ್ದೀರಾ ಅಂತ ಹೇಳಿ ಆಲೋಚನೆ ಹೇಗೆ ಬಂತು?
ಅದು ಒಂದು ಏನಂತ ಹೇಳಿದ್ರೆ, ಕಸದ ಬಗ್ಗೆ ನಾವು ಬೋರ್ಡ್ ಹಿಡ್ಕೊಂಡ್ಲೆ ಬಂದ ಬಂದ ಕೂಡಲೇ ಜನರು ಬದಲಾಗ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗಿ ತಪ್ಪಾಗುತ್ತೆ. ಯಾಕಂತಂದ್ರೆ ಯಾರು ಅಷ್ಟು ಬೇಗ ಬದಲಾಗಲ್ಲ. ಒಂದು ಚರ್ಚೆ ನಡೆಯುತ್ತೆ ಅಲ್ಲಿ ಕಸದ ಬಗ್ಗೆ. ಯಾರಾದ್ರೂ ಒಬ್ಬ ಹುಚ್ಚ ಅಂತ ಹೇಳಿ ಕರೀಬೋದು ನನ್ನನ್ನ, ಒಬ್ಬ ಹುಚ್ಚ ಹೋಗ್ತಾ ಇದ್ದಾನೆ, ಬಟ್ ಆ ಮಾತುಕತೆ ಬರಬೇಕು. ಆವಾಗ ನಾಲ್ಕು ಜನ ಕೂತ್ಕೊಂಡಲ್ಲಿ ಅಲ್ಲಿ ಒಬ್ಬ ಬೋರ್ಡ್ಗೆ ನಿಂತಿದ್ದಾನೆ ಅಂತ ಮಾತು ಬಂದ್ರೆ ಅಲ್ಲಿಂದ ಚರ್ಚೆ ಆರಂಭ ಆಗುತ್ತೆ. ಮತ್ತು ವ್ಯವಸ್ಥೆಗಳು, ಈಗ ನಾನು ನೇತ್ರಾವತಿ ಸೇತುವೆ ಹತ್ರ ನಾನು ಇಲ್ಲ ನಿಂತುಕೊಂಡಾಗ, ಮತ್ತೆ ಇಲ್ಲಿ ಅಡ್ಡೇರಲ್ಲಿ ನಿಂತುಕೊಂಡಾಗ ನಮಗೆ ಕಸ ಯಾಕೆ ಬಿಸಾಡ್ತಾ ಇದ್ದಾರೆ ಜನರು, ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ವ್ಯವಸ್ಥೆಗಳಿಲ್ಲ, ಪಂಚಾಯತ್ಗಳಲ್ಲಿ ಗಾಡಿಗಳು ಸರಿಯಾಗಿ ಹೋದ ಕಾರಣ ಅವ್ರು ಕಸ ಬಿಸಾಡ್ತಿದ್ರು. ಆ ಮುಖಾಂತರ ನಾವೀಗ 10 ಗ್ರಾಮ ಪಂಚಾಯತನ್ನು ಝೀರೋ ವೇಸ್ಟ್ ಗ್ರಾಮ ಪಂಚಾಯತ್ ಆಗಿ ಮಾಡ್ತಾ ಇದ್ದೇವೆ. ಅಲ್ಲಿ ಪ್ರತಿ ಮನೆ ಮನೆಗೆ ಗಾಡಿ ಹೋಗ್ತಾ ಇದೆ, ಕಸ ಹಸಿ ಕಸ ಗೊಬ್ಬರ ಆಗ್ತಿದೆ, ಒಣ ಕಸ MRF ಸೆಂಟರ್ಗೆ ಹೋಗ್ತದೆ. ಯೂಸರ್ ಫೀಸ್ ಕಲೆಕ್ಟ್ ಮಾಡಿ ಒಂದು 20 ಜನ ಮಹಿಳೆಯರಿಗೆ, ಇಷ್ಟು ಟೋಟಲ್ ಒಂದು 20ಲ್ಲ 40ಕ್ಕಿಂತ ಜಾಸ್ತಿ ಮಹಿಳೆಯರಿಗೆ ಒಂದು ಉದ್ಯೋಗ ಕೂಡ ಅಲ್ಲಿ ಸೃಷ್ಟಿಸಿಕೊಟ್ಟಿದ್ದೇವೆ. ಸೊ ಈ ರೀತಿಯ ಒಂದು ಬದಲಾವಣೆಗೆ ಒಂದು ಹೊಸ ಮಾಡೆಲ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಆ ಒಂದು ಇದರಿಂದಾಗಿ. ಮತ್ತು ಕೆಲವರಿಗೆ ಒಂದು ಇನ್ಸ್ಪೈರ್ ಕೂಡ ಆಗಿದೆ. ಎಷ್ಟು ಕೆಲವು ಜನ ಬಂದು ಇಂಥ ಕೆಲಸಗಳನ್ನ ಮುಂದುವರಿಯಕ್ಕೆ ಇದಾಗಿದೆ.
ಈಗ ಬಟ್ ಕಾರವಾರದಿಂದ ಮಂಗಳೂರು ತನಕ ಎಷ್ಟು ಗ್ರಾಮ ಪಂಚಾಯತಿಗೆ ಭೇಟಿ ಆದ್ರಿ ಮತ್ತು ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ ಹೇಳಿ?
ನಾನು ಸುಮಾರು ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಒಂದು ಸುಮಾರು 90, 70ರಿಂದ 90 ಪಂಚಾಯತ್ಗಳು ಸಿಗುತ್ತೆ. ಬಟ್ ನಮ್ಗೆಲ್ಲ ಪಂಚಾಯತ್ ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕಂತಂದ್ರೆ ಬೆಳಿಗ್ಗೆ 9-10 ಗಂಟೆಗೆ ಅದು ಓಪನ್ ಆಗುವಂಥದ್ದು. ಸುತ್ತಮುತ್ತಲ ಒಂದು 10-20 ಪಂಚಾಯತ್ಗಳನ್ನು ನಾವು ಮುಖ್ಯ ಮುಖ್ಯ ಪಂಚಾಯತ್ಗಳನ್ನು ಹುಡುಕಿ ಹುಡುಕಿ ಹೋಗ್ತಾ ಇದ್ವಿ. ಯಾಕಂದ್ರೆ ಅದು ಗೊತ್ತಾಗುತ್ತೆ ನಿಮ್ಗೆ, ಪಟ್ಟಣ ಪಂಚಾಯತಿ ಅಂದ್ರೆ ಅಲ್ಲಿ ಗೊತ್ತಾಗುತ್ತೆ ಅಲ್ಲಿನ ಪರಿಸ್ಥಿತಿ ಏನಂತ ಹೇಳಿದ್ರೆ. ಉತ್ತರ ಕನ್ನಡ ಪರಿಸ್ಥಿತಿ ಅಂತೂ ಬಹಳಷ್ಟು ಕೆಟ್ಟದಾಗಿದೆ. ಉಡುಪಿ ಸ್ವಲ್ಪ ಉತ್ತಮವಾಗಿದೆ ಅಲ್ಲಿ ಬರುವಾಗ. ಸೊ ದಕ್ಷಿಣ ಕನ್ನಡ ಕೂಡ ಇಲ್ಲಿಗೆ ಬರುವಾಗ ಇಲ್ಲಿಂದ ಕೂಡ ಏನು ಅಷ್ಟು ದೊಡ್ಡದೇನಲ್ಲ. ಬಟ್ ಏನಂತ ಹೇಳಿದ್ರೆ ಟೋಟಲ್ ಆಗಿ ನೋಡ್ಬೇಕಾದ್ರೆ ನಿರ್ವಹಣೆ ಅಂತೂ ಕಸದ ನಿರ್ವಹಣೆ ನಾವು ಯಾವ ಮಟ್ಟಕ್ಕಿದೆ, ಸೊ ಅದು ಖಂಡಿತವಾಗಿಯೂ ನಮ್ಗೆ ಅದು ಇದಿಲ್ಲ. ಮತ್ತೆ ನಾಗರಿಕರ ಪ್ರಜ್ಞೆ, ಸಿವಿಕ್ ಸೆನ್ಸ್ ಏನಿದೆ ಕಸದ ಬಗ್ಗೆ ತೀರಾ ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ಕಸವನ್ನು ಅಲ್ಲಲ್ಲಿ ಬಿಸಾಡೋದು ಅದೊಂದು ಚಾಳಿಯಾಗಿ ಬಿಟ್ಟಿದೆ ಎಲ್ಲರೂ ಕೂಡ. ಅದೇ ನಾನು ಮುರುಡೇಶ್ವರದ ಒಂದು ಘಟನೆ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ನಾವು ಮುರುಡೇಶ್ವರ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಹಿಂಗೆ ಕೆಳಗೆ ಬರುವಾಗ ನಾಲ್ಕು ಫಾರಿನರ್ಸ್ನವರು ಶೂ ಹಾಕ್ಬೇಕಾದ್ರೆ ಟಿಶ್ಯೂ ಅಲ್ಲಿ ಕಾಲನ್ನು ಒರೆಸ್ತಾ ಇದ್ರು. ನಾನು ಬಹಳ ನಿಂತು ನಾನು ಒಬ್ಸರ್ವ್ ಮಾಡ್ತಾ ಇದ್ದೆ. ಯಾಕಂದ್ರೆ ಈ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಟಿಶ್ಯೂ ಅನ್ನು ಏನ್ ಮಾಡ್ತಾರೆ ನಂಗೆ ಬಹಳಷ್ಟು ಇಂಪಾರ್ಟೆಂಟ್. ಯಾಕಂದ್ರೆ ಅವ್ರು ಕೂತ ಜಾಗದಲ್ಲಿ ನಮ್ಮವರೆಲ್ಲ ಬಿಸಾಡ್ದ ಪ್ಲಾಸ್ಟಿಕ್ ಕಸಗಳೆಲ್ಲ ತುಂಬಾ ರಾಶಿ ಇತ್ತು. ಆದ್ರೆ ಅವರು ಏನ್ ಮಾಡಿದ್ರು, ಈ ಕಾಲನ್ನ ಒರೆಸಿದ್ರು, ಟಿಶ್ಯೂ ಒಂದು 7-8 ಟಿಶ್ಯೂ ಇತ್ತು ಅವರ ಹತ್ರ, ಅದನ್ನ ತೆಗೆದ್ರು, ಬ್ಯಾಗಲ್ಲಿ ಇಟ್ಟು ಹೊರಟರು. ಅವರ ಬ್ಯಾಗಲ್ಲಿ ಇಟ್ಕೊಂಡು ಅವರು ಹೋದ್ರು. ಇದು ಒಂದು ಪ್ರಜ್ಞೆ ಅಂತ ಹೇಳ್ತೇವೆ, ಕಸದ ಬಗ್ಗೆ ಇರುವಂತ ಪ್ರಜ್ಞೆ. ಬಟ್ ನಾವೇನ್ ಮಾಡ್ತೇವೆ, ನಾವೊಂದು ಸ್ವೀಟ್ ಕಾರ್ನ್ ತಿಂದ್ರು ಕೂಡ ಅದರ ಪ್ಲಾಸ್ಟಿಕ್ ಅನ್ನು ಅಲ್ಲೇ ಬಿಸಾಕ್ತೇವೆ. ಒಂದು ಬಸ್ಸಲ್ಲಿ ಹೋಗುವಾಗ ಟಿಕೆಟ್ ಇದ್ರು ಕೂಡ ಬಸ್ಸಲ್ಲಿ ಇಳಿದ ಕೂಡ ಟಿಕೆಟ್ ಅನ್ನು ಬಿಸಾಕ್ತೇವೆ. ಡಸ್ಟ್ಬಿನ್ ಇದ್ರು ಕೂಡ ನಾವು ಹಾಕಲ್ಲ. ಸೊ ಇಂಥ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಮಾಡಬೇಕು. ನಾವು ಬದಲಾದ್ರೆ ಮಾತ್ರ ಒಂದು ಸ್ವಚ್ಛ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಅಂತ.